ಎಷ್ಟೊತ್ತಿಗೆ ಬಂದ್ರಲೇ?
ನಾವು ಮಧ್ಯಾಹ್ನಕ್ಕೆ ಬಂದ್ವಲ್ಲ.
ನೀನು ನಾಟಕ ಆಡ್ತಿದ್ ನಾಟಕ, ನಾನು ನೋಡ್ಲಿಲ್ಲ ಅನ್ಕೊಬಿಟ್ಟ ನಿನ್ನ? ಆ ನೋಡ್ಲಿಲ್ಲ ಅನ್ಕೊಬಿಟ್ಟಿದ್ದೀಯ, ದಡ್ಡ ಬಡಿಯೋದು ಅನ್ಕೊಬಿಟ್ಟಿದ್ದೀಯ ನಿನ್ನ?
ಅಯ್ಯೋ, ಅದಕ್ಕೆ ಹಿಂಗಂತ ಇದ್ದೀರಿ?
ಮತ್ತು ನೀವು ಬಂದಿದ್ದು ನಾನು, ನೀವು ಬಸ್ಸಲ್ಲಿ ಇಲ್ದಿದ್ದು ನಾನು ನೋಡ್ಲಿಲ್ಲ. ಈಗ ತಾನೇ ನೀವು ಇಲ್ಲಿ ಬಂದಿದ್ದು, ಮಧ್ಯಾಹ್ನನೇ ಬಂದೆ ಅಂತ ಸುಳ್ಳು ಬೊಗಳ್ತೀಯ?
ಅಯ್ಯೋ, ಅದ ನೀವು ಏನಾರ ಅಂತೀರಿ ಬೈತೀರಿ ಅಂದ್ಬಿಟ್ಟು ಅದು ರಾವ್ಕೆ ಹೊಲ್ಕೊಡಕ್ಕೆ ಒಂದ್ಸಲ ಲೇಟ್ ಆಯ್ತು ಕಣ್ರಿ.
ಅದನ್ನ ಬೊಗಳ್ಬೇಕಾಗಿತ್ತು ಮೊದಲೇ ಹೇಳು ನೀನು. ಹಿಂಗೆ ರಾವ್ಗೆ ಹೊಲ್ಕೊಡೋದು ಲೇಟ್ ಆಯ್ತು ಕಣ್ರಿ ಅಂತ ಏನು ನಿನ್ನ ಕತ್ತರ್ಸಾಕ್ಬಿಡ್ತಿದ್ದ ನಿನ್ನ? ಅದಕ್ಕೆ ಸುಳ್ಳು ಹೇಳಿ ಸುಳ್ಳು ಸುಳ್ಳು ಬೊಗಳೋದು ಕಲ್ತಿದ್ದಿ? ಹಾಂ, ನೀನು ಅದು ಗೆಟ್ಟೋಗೋದಲ್ಲ, ನಾವು ಹೆಣ್ಣನ್ನ ಅದು ಗೆಡ್ಸಾಕ್ ಕೂತಿದ್ಯಾ?
ರೀ, ಏನು ಹಿಂಗೆ ಮಾತಾಡ್ತಾ ಇದ್ದೀರಿ ನೀವು? ಏನು ಅದ್ಗೆಡ್ಸಕ್ ಹೋಗಿದ್ದೆ ನಾನು? ಹಾಂ, ಇಲ್ಲ ರಾವ್ಕೆ ಚೆನ್ನಾಗಿ ಹೊಲಿಕಿಲ್ಲ ಅಂದ್ಬಿಡ್ತಾನೆ ಕರ್ಕೊಂಡು ಹೋಗಿದ್ದು ನಾನು. ಅದೇನು ಮಾತು ಅಂತ ಆಡ್ತಿರೋ ಕಾಣೆ ಕಣಪ್ಪ, ಭಾಳ ಬೇಜಾರು ಮಾಡ್ತೀರಿ ನೀವು. ಅಲ್ಲ ಕಣ್ರಿ, ಇಲ್ಲಿ ಚೆನ್ನಾಗಿ ಹೊಲಿಕಿಲ್ಲ, ಈಗ ದೊಡ್ಡವ್ರು ಮದುವೆ ಮಾಡ್ತೀವಿ, ಯಾರು ತಕ್ಕನಾಗ ರಾವ್ಕೆ ಹೊಲ್ಸ್ಬೇಡ್ದ, ಅದಕ್ಕೆ ತನ್ನ ಹೋಗಿದ್ದು. ಅದಕ್ಕೆ ಹಿಂಗೆ ಕಿತ್ ಕೆಡಕ್ಕೆ ತೋದ್ರಿ ನೀವು. ಒಳ್ಳೆ ಚೆನ್ನಾಗಿ ಆಡ್ತಿದ್ದೀರಿ ಬಿಡಿ ನೀವೇ. ಸುಮ್ಮನಿರಿ, ಏನು ಹಿಂಗೆ ಆಡಿರೋ ಕಾಣಪ್ಪ.
ಎಲ್ಲೇ ಇಲ್ಲಿ ತಿರ್ಕೊಂಬೋಗ್ಲೆ ನಿಮ್ಮ ಅವ್ವನ್. ನಾನು ಮಾಡಕ್ಕೆಲ್ಲ ಹೋಗೋ ಮದುವೆ ಅದು ಏನಾದದು? ಓ, ಯಾಕೆ ಊರಲ್ಲಿ ರಾವ್ಗೆ ಹೊಲ್ಸು ಮದುವೆ ಹಾಕಿಲ್ಲ ಅಂದಿದ್ದು ನಾನು. ಅವ್ನು ಇರೋ ಚನಕೆ ಅವ್ನು ನೋಡಿದ್ರೆ ಇಟ್ಟು ಹೋಯ್ಕಿಲ್ಲ.
ಏನ್ರಿ ಹಿಂಗಂತ ಇದ್ದೀರಿ?
ಅಯ್ಯ ಹೋಗೋಗೋ, ಅವನೊಬ್ಬ ಗಂಡ್ಸು ಅಂತ ಮದುವೆ ಮಾಡ್ದಕ್ಕೆ ಆಯ್ತದೆ. ನೋಡಕ್ಕೆ ಒಂಚೂರು ಚೆನ್ನಾಗಿಲ್ಲ ಅಲ್ಲಿ. ಅಲ್ಲಿ ಎಲ್ಲವ ಆಡ್ಕತ್ತ ಕುಂತವ್ರೆ. ನಾನು ಅಲ್ಲಿ ಅಂಗಡಿ ತಾವು ಅಲ್ಲಿ ಕುತ್ಕೊಂಡೆಲ್ಲವ ಚೆನ್ನಾಗಿರೋ ಮಗಳು ತಗೊಂಡೋಗಿ ಒಳ್ಳೆ ಹಂಗೆ ಹೆಂಗೋ ಹಂಗೆ ಮಾಡ್ತಾ ಇದೆಯಲ್ಲ ಅಂತ ಆಯಿತು. ಬೇಡಕತ್ತೆ ಹಂಗೆ ಅಂದ್ಬಿಡು. ಫೋನ್ ಮಾಡಿ ಅವ್ರು ದುಡ್ಡು ಕೊಡೋದು ಬೇಡ, ಕಾಸು ಕೊಡೋದು ಬೇಡ. ಅಲ್ಲ, 2 ಲಕ್ಷ ದುಡ್ಡು ತಂದು ಕೊಡ್ತೀನಿ ಅಂದ್ಬಿಟ್ಟು ಪತ್ತೆನೇ ಇಲ್ವಲ್ಲ ನೋಡು. ಹೆಂಗೆ ಬುದ್ಧಿ ಕಲ್ತವ್ರೆ ಅಂದ್ಬಿಟ್ಟು ಹಂಗೆ ಬುದ್ಧಿ ಕಲಿಯೋದು. ಏನಾದ್ರು ಮಾಡ್ಕೊಳ್ಳಿ, ಅವ್ರು ದುಡ್ಡಾರು ಕೊಟ್ಬಿಡೋದಂತ ಕೊಡಬೇಕಾಗಿತ್ತು.
ಹಾಂ, ಯಾವಾಗ ಕೊಟ್ಟು ಮಡಗಿದಪ್ಪ ಅವ್ರಿಗೆ ದುಡ್ಡ? ನಿನ್ನ ಕೈಲಿ ತಂದು ಕೊಟ್ಬಿಡಕ್ಕೆ? ಮದುವೆ ಇನ್ನೂ ತಿಂಗಳದ, ಈಗಲೇ ತಂದು ಕೊಟ್ಬಿಟ್ರೆ ನೀನು ಅದಕ್ಕೆ ಇದಕ್ಕೆ ಅನ್ಕೊಂಡು ಹಾಕಬಿಟ್ಟು ಯಾವಾರಕ್ಕೆ ಆಮೇಲೆ ಮದುವೆ ದಿವಸ ಬಾಯ್ ಬಡ್ಕೊಂಡು ಕೂತ್ಕೊಂಡಿಯೇ. ಒಂದು 4 ದಿವಸ ನಂಗೆ ಕೊಡಿ ಅಂತಾನೆ ನಾನೇ ಹೇಳಿರೋದು. ಮುಂದಾಗಿಸ್ಕೊಬಿಟ್ಟು ನೆಕ್ಕಬಿಡು.
ಅಯ್ಯೋ, ನಿನ್ನ ದೂರಾಂಕಾರ ಬಾಯಲ್ಲಿ ಮುನ್ನಾಕ ನೀನ ಏನು ದೂರಾಂಕಾರ ಆಗ್ತದೆ ನಿಮ್ಮ ಅವ್ವನಿನ? ಬರ್ದಿ ಎಸ್ಬಿಡ್ತೀನಿ ಬೀದಿಗೆ ನಿಮ್ಮ ಅವ್ವನಿನ.
ಯಾಕೆ ಬರ್ದಿಯ ನೀನು? ಯಾಕೆ ಬರ್ದಿಯ ನೀನು? ಪರವಾಗಿಲ್ವಲ್ಲ, ಸುಮಾರಾಗಿ ಬುದ್ಧಿ ಕಲ್ತಿದ್ಯಾ ನೀನು? ಯಾಕೆ ಬರ್ದಿಯ ನೀನು ನನಗೆ? ಮಾತಾಡೋದು ನೋಡಿ ಮಾತಾಡೋದ. ಎಲ್ಗೋಗಿದ್ಲೆ ವಾತಾರಿಂದ ವೇಣ್ ಕರ್ಕೊಂಡು? ನೀನೇ ಸರಿಯಾ ತಿರುಗ್ತಾ ಕುಂತಿದೀಯಲ್ಲ, ಊರೂರ ಅಲಿತಾ ಇದೀಯಲ್ಲ, ನೀನೇ ಸರಿಲ್ಲ ನೀನು. ಸುಮ್ ಕೂತ್ಕೊಳ್ಳಿ, ರಾವ್ಕೆ ತಕ ರಾವ್ಕೆ ಹೊಲ್ಸ್ಕೊಬರಕ್ ಹೋಗಿದ್ದು ಕತೆ. ನೀವು ಬೇರೆ ಅಲ್ಲಿ ಎತ್ಕೊಟ್ಟಿವ್ರಿ ಇಲ್ಲಿ ಕುತ್ಕೊಬಿಟ್ಟು. ಆ ಓದಿಯೇ ನೋಡ್ಲಾ, ನಾನು ಹಂಗೆ ತಿರ್ಗೋದು ನಿನ್ಗೇನು ಅಂತಾಳೆ. ನೋಡು ನೋಡು, ತಿರ್ಗಕ್ ಹೋಗಿದ್ಲಂತೆ. ಅಲ್ಲ, ನಾನು ಇಟ್ಟು ಮಾಡ್ಬಿಟ್ಟು ಹೋಗ್ಬೇಕು ತಾನೆ, ಅನ್ನ ಉಣ್ಣಕ್ಕಾತದ? ಅಕ್ಕಿ ಹಾಕು ಒಲೆ ಮೇಲೆ ಮಡಗ್ಬಿಟ್ಟು ಉಣ್ಣಿ ತಿನ್ನಿ ಅಂತಾನೆ ಬಿಟ್ಟು ಹೊಂಟೋಗ್ಬಿಟ್ಟು ಈಗ ಬಂದಾಳೆ ವೆಣ್ ಕರ್ಕೊಂಡು ಸುತ್ತಿಸ್ಕೊಂಡು ಬಾಳಿಸ್ಕೊಂಡು. ಯಾವ ಬುದ್ಧಿ ಕಲ್ತಿದ್ದೀರೋ ಕಾಣಪ್ಪ. ನಿಮ್ಗೆ ಗೊತ್ತಾ ತಲೆ ಕೆಟ್ಟೋಗಿದ್ದು ನಿಮ್ಗೆ? ಎಲ್ಲಿ ಸುತ್ತಿಸಕ್ ಹೋಗಿದೆ? ರಾವ್ಕೆ ಹೊಲ್ಸ್ಕೊಬರಕಲ್ಲಿ ಹೋಗಿದ್ದು. ಹೋಗೋದಕ್ಕೆ ಲೇಟ್ ಆಯ್ತದೆ ಅಂದ್ಬಿಟ್ಟು ಅಕ್ಕಿ ಹಾಕ್ಬಿಟ್ಟು ಸಾರು ಮಾಡ್ಬಿಟ್ಟು ಹೋಗಿದೆ. ಉಣ್ಣಕ್ಕಾಯ್ತಿಲ್ವಾ? ಉಂಡಿದಿರಲ್ಲ ಇನ್ನೇನು ಇಕ್ಕೊಂಡು ಪಾತ್ರೆ ಎಲ್ಲ ಅನ್ನ ಎಲ್ಲ ಖಾಲಿ ಆಗಿಲ್ವಾ? ಉಣ್ಣೋದು ಉಂಡ್ಬಿಟ್ಟು ಎತ್ಕೊಡ್ತಾ ಇದ್ದೀರ ನಿಮ್ಮ ಮಗನ ಮುಂದ್ಗಡೆ. ನಾನು ಮಾಡಕ್ಕೆ ಇಲ್ಲ ಅಂದೀಯಾ? ನೋಡ್ಲಾ, ನಾನು ಮಾಡಕ್ಕೆ ಇಲ್ಲ, ಉಂಡ್ರು ಉಣ್ಣು, ತಿಂದ್ರು ತಿನ್ನು, ತಿಂದರ್ ಇರು ಅಂತವಳೆ.
ಎದಾಗ ಆಚೆ ನೀನು ಉಚ್ಕಿತ್ ಬರ್ಸ್ಬಿಟ್ಟು ಯಾರ್ಗಾರ.
ಆ ಏನಪ್ಪ, ನೋಡು ನೋಡು, ನಾನು ಏನಾರ ತಪ್ಪು ಹೇಳ್ತಾ ಇದ್ದೆ ನಮ್ಮ ಮಗನೇ? ಅಲ್ಲ, ಒಂದು ಮುದ್ದೆ ಹಿಟ್ಟು ಮಾಡ್ಕೊಡಕ್ಕಾಯ್ತಲ್ವಲ್ಲ ಈ ಮನೇಲಿ ನನಗೆ? ಹೆಂಗ್ ಮಾಡನ್ಲ?
ಅಯ್ಯೋ.
ಎದ್ದೋಗು ಆಚ್ಕೆಂದೆ, ನಿನ್ಗೆ ಹೇಳ್ತಾರದು ಎದ್ದೆ ಆಚ್ಕೋಗು ಅಂತ. ಅವಳು ಈಗ ಯಾಕೆ ನಿನ್ಗೆ ಇಟ್ಟು ಮಾಡ್ಕೊಟ್ಟವಳು? ಹೋಗು, ಇಟ್ಟು ಮಾಡ್ಕೊಡೋ ಪರಿಸ್ಥಿತಿಲಿ ಇದ್ದಾಳೆ ಅವಳು, ಸುತ್ತುತ್ತಾ ಕೂತವಳೆ.
ಏನೋ ತಲೆ ಕೆಟ್ಟೋಗಿದ್ದದ ನಿಮಗೆ? ಅದಕ್ಕೆ ಎಲ್ಲಿ ಸುತ್ತಕ್ಕೆ ಹೋಗಿದೆ ನಾನು? ಏನು ಮಾತು ಅಂತ ಆಡ್ತಾ ಇದ್ದೀರಿ ನೀವು? ಹೊಸ ಎಲ್ಲ ಬಿಗಿಡ್ದು ಮಾತಾಡಕ್ ಕಲೀರಿ ನೀವೇ, ಸರಿ ಎಲ್ಲ ಮಾತು ಕಲ್ತಿರೋರು. ಓ.
ಏನು ಬಿಗಿಡ್ದು ಮಾತಾಡೋರು? ಬಿಗಿಡ್ದೆ ಮಾತಾಡ್ತಿರೋದು. ಹುಷಾರು ಜಾಸ್ತಿ ನೋಡ್ಲೆ, ಹೇಳ್ತೇನೆ ಕೇಳ್ಕೊ. ನನಗೆ ಯಾಕೋ ಸಂಬಂಧ ಇಷ್ಟ ಆಯ್ತಿಲ್ಲ. ಆ ಬಣ್ಣ ಹೇಳೋನು ಇವನು ಇವನು ಯಾರಪ್ಪ ಸಿದ್ದಣ್ಣ, ಇಲ್ಲ ಅವ್ರ ಕಡೆ ನಂಟರು ಒಂದು ಹುಡುಗ ಚೆನ್ನಾಗಿರ್ತದಂತೆ, ಒಳ್ಳೆ ಕೆಲಸದಲ್ಲಿದ್ದದಂತೆ, ಮಾಡು ಅಚ್ಚುಕಟ್ಟಾಗಿ ನೋಡ್ಕೊತಾರೆ ಅಂತ ಅಂತವ್ರೆ. ಅವರು ಮನೆ ಕಡೆ ಭಾಳ ಜೋರಾಗಿದ್ದಾರಂತೆ. ಅಲ್ಲಿಗೆ ಮಾಡೋಕ್ಕಾಯ್ತದೆ ಬಿಡು, ಆ ಹುಡುಗನ ಚೆನ್ನಾಗಿದ್ದಾರಂತೆ ನೋಡೋಕ್ಕೆ, ಇವ್ನು ಬೇಡ.
ಇದೇನ್ರಿ ತಲೆ ಕೆಟ್ಟೋಗಿದ್ರಿ ನಿಮಗೆ? ಮಾತುಕತೆ ಎಲ್ಲ ಆದ್ಮೇಲೆ ಈ ಕಿತ್ತಲಕ್ಕೆ ನಿಂತ್ಕೊಂಡಿರ? ಮಾತಲ್ಲಿ ಏನು ಮಾಡ್ತಿದ್ರಿ ನೀವು? ಹುಡುಗ ಚೆನ್ನಾಗದೆ ಕಲೆ ಅಂದ್ಬಿಟ್ಟು ಬಿಡು, ನಮ್ಮ ಬಡಸ್ತನ ಸರಿಯಾಗದೆ ನಮಗೆ, ಹುಡುಗ ಅರ್ಧ ಚಂದ ಮಡಿಕೊಂಡೆ ಅಂತ ಎತ್ಕೊಂಡು ಕುಡ್ದಿರ ಅಂತ ಬೊಗಳ್ಬಿಟ್ಟು ಈಗೇನಾಗಿದೆ ನಿಮಗೆ? ಮಾತುಕತೆ ಆದ್ಮೇಲೆ ಕಿತ್ತಾಕೋದ್ರೆ ಸರ್ ಬಂದದ. ನೀವು ಚೆನ್ನಾಗಿ ಆಡ್ತೀರಿ ಕಣ್ರಿ ಒಳ್ಳೆ. ಈಗ ಆಡ್ತಾ ಇದ್ದೀರಲ್ಲ, ಇದೊಳ್ಳೆ ಭಾಳ ಊಟವಾಗಿ ಆಡ್ತಾ ಇದ್ದೀರಿ ನೀವು.
ಏನು ಆಡಾರ್ಲೆ, ಏನು ಆಡಾರು? ಬೇಡ, ಏನು ಏನು ಮಾತಾಡ್ರೆ ಏನಂತೆ? ಬೇಡ ಬೇಡಕತೆ ಬಿಡು. ನನಗೆ ಯಾಕೋ ಹುಡುಗ ಸೆಟ್ ಐತಿಲ್ಲ, ಅದೇನು ನೋಡೋಕೆ ಚೆನ್ನಾಗಿಲ್ಲ ಏನಿಲ್ಲ ತಗೆ. ಇವರು ಮದುವೆ ಕಾಸು ಕೊಡ್ತೀನಿ ಹೇಳಕ್ಕೆ ಸೋ ಅಂದ್ಬಿಟ್ಟು ಕೊಟ್ರ ನೋಡು. ಬೇಡ ಬಿಡು, ಅವ್ರು ದುಡ್ಡು ಬೇಡ, ಕಾಸು ಬೇಡ, ಅವ್ರ ಸಂಬಂಧನೂ ಬೇಡ ನನಗೆ. ಹೇಳ್ಬಿಡು ಕೆಂಪಕ್ಕಂಗೂ ಎಸದಕ್ಕಂಗೆ ಫೋನ್ ಮಾಡಿ, ಬೇಡ ಕತೆ, ಈ ಸಂಬಂಧ ಬೇಡ ನಮಗೆ ಅಂದ್ಬಿಟ್ಟು.
ಹ್ಞೂ, ಹೇಳ್ತಾರೆ ಹೇಳ್ತಾರೆ. ಅಲ್ಲಕನ್ರಿ, ಈಗಲೇ ಏನು ಮಾಡಕ್ಕೆ ತಿಂಗಳು ಮುಂಚೆಗೆ ಇಸ್ಕೊಬಿಟ್ಟು ನೀನು ಅದಕ್ಕೆ ವರ್ಕ್ ಹಾಕೊಳಕ್ಕೆ ಆಡ್ತಿದ್ದೀನಿ, ನಂಗೆ ಚೆನ್ನಾಗಿ ಗೊತ್ತು ಕಣಪ್ಪ. ದುಡ್ಡು ಕೊಟ್ಟರೆ ಚಂದ ಇಲ್ಲ ಚಂದ ಇಲ್ವಾ? ಅಲ್ಲಕನ್ರಿ, ನಾಚಿಕೆ ಮಾನ ಮರ್ಯಾದೆ ಬೇಕು ಮನ್ಸನ್ಗೆ ಯಾರಿಗೆ ಆದ್ರೂ. ನೋಡಿದ್ರೆ ಪಪ್ಪ ನನಗೆ ಹೊಟ್ಟೆ ಉರಿತದೆ. ಅವ್ರು ಅಷ್ಟೆಲ್ಲನೂ ಮಾಡ್ಕೊಂಡು ನಮ್ಮ ಆದೇವ ನಮ್ಮ ಗೋವಿಂದ ಎಲ್ಲರೂ ಅಷ್ಟೊಂದು ನಾವು ಅಡುಗೆದು ಛತ್ರದೆಲ್ಲ ಒಪ್ಕೊತೀವಿ ಅನ್ಕೊಂಡೆಲ್ಲ ಒಪ್ಕೊಂಡು ಮದುವೆ ಮಾಡಿ ಅಂದ್ಬಿಟ್ಟು ಇಷ್ಟೆಲ್ಲ ಇದು ಮಾಡ್ತಾವ್ರೆ. ನೀವು ಅರ್ಥ ಮಾಡ್ಕೊಳ್ದಾನೆ ಬಿಟ್ಟು ಈಗ ಬಂದು ಹಿಂಗಂತ ಇದ್ದಿಲ್ಲ, ಅವ್ರ ಇವ್ರು ಮಾತು ಕಟ್ಕೊಂಡು. ಯಾವ ಸಿದ್ದಣ್ಣ ಅವನು ಅವ್ನು ತೋರಾಕಿರತ್ತವೆಲ್ಲ ಏನು ಚೆನ್ನಾಗಿ ಬಾಳ್ತಿಲ್ಲ, ನಾನು ನೋಡಿಲ್ವಾ? ಅವ್ನು ಭಾಳ ಗಮನ ತೋರಾಕ್ತಾನೆ, ಸುಮ್ಮನೆ ಕುತ್ಕೊಳ್ಳಿ.
ಸುಮ್ಮನೆ ಕುತ್ಕೊಂಡು ನೀನು ಬಾಯಿ ಮುಚ್ಕೊಂಡು, ಹುಡುಗ ಚೆನ್ನಾಗಿರಕತ್ತೆ.
ಅಲ್ಲಕಂದ್ರೆ ಏನು ತಲೆ ಇದ್ದದ ನಿಮಗೆ? ಅದೇ ಉಗಿಸ್ಕೋಬೇಕಾಯ್ತದೆ ಕ್ಯಾಕೊರ್ಸಿ ತಿಕ್ಕೆ ಮಕ್ಕೆಲ್ಲ ಅಷ್ಟೇ. ನಿಮ್ಮಂಗೆ ಆಡಕ್ಕೆ ಹೋದ್ರೆ ಸರಿಯಾಗಿ ಆಡ್ತಿದ್ರಿ ಬಿಡಿ ನೀವು ಒಳ್ಳೆ ಚೆನ್ನಾಗಿ. ಏನು ಬುದ್ಧಿ ಬೇಡ ಮನ್ಸನ್ಗೆ? ಏನು ನೀವೇ ಸರಿಯಾ ನೀವು?
ವಾ, ನಮ್ಮ ಇಷ್ಟಕ್ಕಲ್ಲ ನಮ್ಮ ಮಾಡಕ್ಕೆಲ್ಲ ಏನೀಗ ಏನು ದಂಡ ತಕೊಂಡಾರ, ಏನು ದಂಡ ಕೊಡ್ಬೇಕಂತ ಅವ್ರಿಗೆ? ನೀನು ಚೆನ್ನಾಗಿ ಹೇಳ್ತಾ ಇದೀವಿ ಬಿಡು.
ಅಲ್ಲಕಲ್ಲ, ನೀನು ಎರ್ತಿ ಇಟ್ ಮಾಡ್ಬಿಟ್ಟು ಹೋಗ್ಬೇಕಲ್ವಾ?
ಬಾ, ಸುಮ್ಮನೆ ಕುತ್ಕೊ ನೀನು.
ಹ್ಮ್, ಹೋಗಿ ಹೋಗಿ, ಅವಳಿಗೆ ಚಂದಾಗಿ ಹೋಗಿ. ಮಾನ ಮರುವದಿ ಇಲ್ದೋದವಳು ಕತೆ. ಇವ ಮುಂದಿನ ಹುಚ್ಚಿರ ತಲೆಕೆಟ್ಟೋಗಿರ್ಬೇಕು. ಎಲ್ರಿಗೂ ಒಂಥರ ಇವಳಿಗೆ ಒಂಥರ ಇವಳಿಗೆ.
ಏಲೇ, ಏನಮ್ಮ ಅವ್ನಿಗೆ ಹಂಗಂತ ಇದೀನಿ ನೀನು? ನಿಮ್ಮ ಅವ್ವನ ಮಕನ ಬಡಿಯ ಎತ್ತಿ ಬಡ್ದ್ರೆ ಹೆಂಗೆ ಬಿಡ್ತೀನಿ ಗೊತ್ತಿಲ್ಲ. ಓ ಪರವಾಗಿಲ್ಲ, ಓ ಸುಮಾರು ಅಲ್ಲಿ ಮಾತಾಡ್ತೀಯಲ್ಲ ನೀನುವೇ.
ಅಯ್ಯ, ಮತ್ತೆ ಮಾಡಿರೋ ತಿನ್ಬೇಕು. ಇಲ್ಲಿ ನಮ್ಮ ಕಷ್ಟ ನಮಗೆ ಒಂಥರ ಒಂಥರ ಹಾಡೋದು ಅತಿಯಾಗಿ.
ಏನು ಓದ್ಕೊಂಡದ್ ನಿನಗೆ ಕಷ್ಟ ಹೋದದ್ ನಿನ್ ಕಷ್ಟ, ನೀನು ಹೇಗೆ ಬೆಂಕಿ ಕಂದವರು. ಓ ನಮ್ಮ ಅವ್ವನ ಒಂಚೂರು ಅಡುಗೆ ಮಾಡಿಕ್ಕಾಕಿಲ್ವ? ಏನು ಕತೆ ಬೇಸಕ್ಕಿದ್ಯಾ? ಇಟ್ಮೆ ಮಾಡಿ ಕೊಡ್ವೆ ಅಂತ ಹತ್ರ ಏನಾಗಿತ್ತು ರಾಪಿ ಹೊಲ್ಸಕ್ಕೆ? ಬೇಡ ಅಂತ ಹೇಳ್ಬಿಡು ಫೋನ್ ಮಾಡಿ.
ಅಪ್ಪ, ನನಗಂತೂ ಆಯ್ಕಿಲ್ಲ. ಫೋನ್ ಮಾಡಿ ಹೇಳ್ಬೇಕಾ? ನೀನು ಹೇಳ್ಕೊ, ನನ್ಗೆ ಹೇಳ್ಬೇಡ ನೀನು. ನಿಮ್ಮ ಕುಟೆ ನಾವು ಅರ್ಧಾಡಕ್ಕೆ ಆಯ್ಕಿಲ್ಲ. ಎಲ್ಲಾರಿಯ ನಾನು ಹೊಟ್ಟೆ ಉರಿ ಮಾಡಬೇಕು, ನೀನೇ ಹೊಟ್ಟೆ ಉರಿ ಮಾಡ್ತಿದ್ದೀರಾ? ಅಲ್ಲ, ನಾನೇನಾರ ನನ್ನ ಸಾವತಿ ಮಗಳನ್ನ ಮದುವೆ ಮಾಡ್ದರು ಆಯ್ತದೆ ಅನ್ಕೊಂಡು ಇಟ್ ಮಾಡ್ಕೊಂಡು ಇರ್ಲಿ ಅನ್ಬೇಕಾಗಿತ್ತು ನಾನು ಲೆಕ್ಕದಲ್ಲಿ. ನಿನಗೆ ಕೊಟ್ಟವ್ರಿ ಅವೇನು ಮದುವೆ ಮಾಡಿದ್ರೆ? ಏನು ಮನೇಲಿ ಇಸ್ಕೊ ಉಪ್ಪಿನಕಾಯಿ ಹಾಕ್ಬೇಕು ಅನ್ಕೊಂಡಿದ್ಯಾ? ಏನು ಸಿದ್ದಣ್ಣ ಭಾಳ ಚೆನ್ನಾಗಿರತ್ತಕ್ ತೋರಾಗ್ತಾನೆ. ಕೆಲಸದಲ್ಲಿ ಏನಾದ್ರು ಸುಮ್ಮನೆ ಮಾಡ್ಕೊ ಹೋಯ್ತಾರೆ, ಇವ್ರೇನೋ ದುಡ್ಡು ಕೊಟ್ಟು ಮಾಡ್ಕೊಂಡು ಹೋಯ್ತಾರೆ, ಬೇರೆ ಏನಾದ್ರು ಸುಮ್ಮನೆ ಮಾಡ್ಕೊ ಹೋದಾರ? ಒಳ್ಳೆ ಚೆನ್ನಾಗಿ ಆಡ್ತಿದ್ದೀರಿ.
ಏನು ಚೆನ್ನಾಗಿ ಆಡಾರು, ಏನು ಚೆನ್ನಾಗಿ ಆಡಾರು? ನಾನು ಅದೇ ಆಮೇಲೆ ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವಾದಿ ನಿನಗೆ. ಓ
ಸುಮ್ಮನೆ ಇರಿ ಬಾಯಿ ಮುಚ್ಕೊಂಡೀಗ. ಎಲ್ಗೂ ಬೇಡಕತ್ತೆ. ಅವಳು ಒಪ್ಕೊಂಡವಳೆ, ಹುಡ್ಗನ ಒಪ್ಪದೆ ಹುಡುಗಿನ ಒಪ್ಪದೆ ಇನ್ನೇನಾಗಬೇಕು?
ಮದ್ವೆಗೆ ಬರೋರ್ಗೆ ಯಾಕೋಸ್ ಮಾಕ್ ಹೋಗ್ಬಿಡ್ತಾರೆ ಅಂತ ಚಂದುಳಿ ಹೆಣ್ಗೆ ಇಂತೆ ಗಂಡು ಬರ್ತಾ ಇದೀರಲ್ಲ ಅಂತ.
ರೀ, ನಾನು ಹೇಳೋದು ಒಂದು, ಒಂದು ದಿವಸ ಫಸ್ಟ್ ದಿವಸ ಬಂದಿರಲ್ಲ, ಮಾತು ನೋಡಕ್ ಬಂದಿದ್ರಲ್ಲ, ಕಣ್ಗೆ ಸಿಗಿಸ್ಕೊಂಡು ಕೂತಿದ್ರಿ ನೀವು? ಹಾಂ, ಕಣ್ಣ ಮುಚ್ಕೊಂಡು ಕೂತಿದ್ರ, ಕಣ್ಣ ವಾಲ್ಕೊಂಡು ಕೂತಿದ್ರ? ಯಾಕೆ ಹಿಂಗೆ ಆಡ್ತಾ ಇದ್ರಿ ನಮ್ಮ ಹೊಟ್ಟೆ ಉರ್ಸಿರಿ ಹಿಂಗೆ? ನಿಮ್ಮಂಗೆ ಆಡಕ್ಕೆ ಕಣಪ್ಪ ಗಳ್ಗೊಂತಾರಗೆ ಅನ್ವ ನಮಗೆ. ಅದೇ ಉಗಿಸ್ಕೋಬೇಕಾಯ್ತದೆ ಅವ್ರ ಕೂಟ ಅಷ್ಟೇ. ನಾನು ನಿಮ್ಗೆ ಕಟ್ಕೊಂಡು ನಾನು ಬುದ್ಧಿ ಹಾಕಿ ಮೊದಲು ನನಗೇನು ಏನಾರು ಮಾಡ್ಕೊಳ್ಳಿ ಅಂದ್ಬಿಟ್ಟು ನಾನು ಪಡ್ಕೊಂಡು ಸುಮ್ಮನಿದ್ದೀರಿ ಇವತ್ತು ಸರಿಯಾಗಿರೋದು. ನೀವು ಅದು ಏನು ಹೇಳ್ಬೇಕು ಹೇಳ್ಕಪ್ಪ, ನನಗೂ ಅದಕ್ಕೂ ಸಂಬಂಧನೇ ಇಲ್ಲ ನನಗೆ. ಅಯ್ಯಪ್ಪ,
ಮತ್ತೆ ದುಡ್ಡು ತಂದು ಕೊಡ್ಬೇಕು ತಾನೆ? ನಾವೇನಾದ್ರು ಮಾಡ್ಕೊತೀವಪ್ಪ, 2 ಲಕ್ಷ ಕೊಡ್ತೀವಿ ಅಂದ್ಮೇಲೆ ಕೊಡ್ಬೇಕು.
ಅವ್ರ ತಾವು ಇಸ್ಕೊಂಡು ನೀವು ಮದುವೆ ಮಾಡಬೇಕು ಅಲ್ವಾ? ಆಯಿತು, ಕೊಡ್ತಾರೆ ತಾನೇ, ಕೊಡ್ತೀವಿ ಅಂತಾರೆ ಕೊಡ್ತಾರೆ. ಅದನ್ನ ಈ ಮುಂದಕ್ಕೆ ಕೊಡೋ ತಪ್ಪಾಕಿಲ್ಲ. ಇವತ್ತು ಇಸ್ಕೊಂಡು ಖರ್ಚು ಮಾಡ್ಕೊಬಿಟ್ರೆ ಆಮೇಲೆ ಮದುವೆ ದಿವಸಕ್ಕೆ ಏನು ಮಾಡಿರಿ? ಪರದಾಡ್ತಾ ಕೂತ್ಕೊಂಡಿರಾ?
ಅವ್ನು ಗೋವಿಂದವೇ ಮಾದೇವನುವೇ ಒಪ್ಕೊಂಡೋಗಿಲ್ವಾ ಮಾಡ್ತಾರೆ. ಅದೇನೋ ಚಪ್ರದಟ್ಟಿಗೆ ಎಲ್ಲ ನಾನು ತಂದಾಕ್ತೀನಿ ಅಂತ ಅಂದವನ್ನೆಲ್ಲ ಅಡುಗೆ ಖರ್ಚು ನೋಡ್ಕೊತೀವಿ ಅಂದವರೆಲ್ಲ.
ಅಯ್ಯ, ನಿಮ್ಮ ದುರಾಂಕಾರಕ್ಕೆ ಬೆಂಕಿ. ಈಗ ಎಷ್ಟು ಕೊಟ್ಟು ಮಡಗಿದ್ದೀರಿ ಅವ್ರಿಗೆ? ಹಿಂದೆ ಮುಂದೆ ಯಾವಾಗ ಕೊಟ್ಟಿದ್ರಿ ನೀವು? ತಂದೆ ಹಾಕ್ತಾರೆ, ತಂದು ಮಾಡ್ತಾರೆ ಅನ್ನಕ್ಕೆ ಕೊಟ್ಟು ಮಡಗಿದ್ದೀರಾ ನೀವು?
ತಲೆಗೆ ಬಂದು ದೊಡ್ಡ ಮನ್ಸಂಗೆ ಒಪ್ಕೋಬೇಕು.
ರೀ, ಅವ್ರೇನೋ ಧರ್ಮಕ್ಕೆ ಮಾಡ್ತೀವಿ ಅಂದಿರೋದು, ನೀವೇನು ಹಿಂಗೆ ಹಿಂಗೆ ಆಡ್ತಾ ಇದ್ರಿ ನೀವು? ಏನೋ ಯಾವತ್ತೋ ಹಿಂದೆ ಮುಂದೆ ಕೊಟ್ಟಿರೋದಂಗೆ. ಥೂ, ನಾಚಿಕಾಕಿಲ್ಲ ನಿಮ್ಮ ಜನ್ಮಕ್ಕೆ ಹಿಂಗೆಲ್ಲ ಮಾತಾಡಕ್ಕೆ. ಕೊಟ್ಟು ಮಡಗಿರೋದಂಗೆ ಮಾತಾಡ್ತಾ ಇದೀರಲ್ಲ ನೀವು. ಈಗೇನೀಗ ಹೇಳಿ?
ಯಾವಾಗ ಕೊಟ್ಟಾರಂತ ಕೇಳು, ಫೋನ್ ಮಾಡಿ. ದುಡ್ಡು ಕೊಟ್ಟಾರ ಇಲ್ವಾ ಕ್ಯಾನ್ಸಲ್ ಮಾಡ್ಬೇಕು ಕೇಳು. ಇವತ್ತಿನ ಕಾಲದಲ್ಲಿ ಎಣ್ಣೆ ಇಲ್ದಾನೆ ಪರ್ದಾಡ್ತಾವ್ರೆ, ಅಂತವ್ಗೆ ಯಾರು ಏನು ಕೊಡ್ತಿದಾರೋ? ನಮಗೆಲ್ಲ ಕಣ್ಕಣಕಿಲ್ಲ ಅನ್ಕೊ ಕೊಡ್ತಾ ಇದ್ರು, ಅಷ್ಟೇ ಕತೆ.
ಅಯ್ಯೋ, ಏನಾಗಿದ್ದಾನು ಹುಡುಗ, ಏನಾಗಿದ್ದಾನು?
ನಿನಗೆ ಸರಿಯಾಗದೆ ಬಿಡು, ನಿನಗೆ ಚೆನ್ನಾಗಿ ಕಾಣ್ತಾನೆ ಅವನು.
ಅಯ್ಯೋ, ಅಂದ ಚಂದದ ಬೆಂಕಿ ನೀವು ಚೆನ್ನಾಗಿದ್ದೀರಿ, ನೀವು ಚೆನ್ನಾಗಿದ್ದೀರಿ. ನಾನು ನೋಡ್ಕೊತಿರೋದು ನೋಡ್ತಾ ಇಲ್ವಾ? ಮದುವೆ ತಗೊಂಡು ಯಾವ ಥರ ನೋಡ್ಕೊತಾ ಇದ್ದೀರಿ ಅಂದ್ಬಿಟ್ಟು. ಯಾವ್ದಕ್ಕೆ ಪ್ರಯೋಜನ? ಅಂದ ಚಂದ ಅಚ್ಚುಕಟ್ಟಾಗಿ ನೋಡ್ಕೊಂಡ್ರೆ ಸಾಕು, ಸುಮ್ ಕೂತ್ಕೊಳ್ಳಿ.
ಆಳ್ಕೊಂಡದ್ ನಿನಗೆ ಒಂದು ಕಷ್ಟ ಕೊಟ್ಟಿದ್ದೆ ನಾನು. ಓಲೆ ಎದ್ದಿ ಇಟ್ ಮಾಡಿಕೊಳ್ಳೆ ಉನ್ಗೆ ನಮ್ಮ ಉನ್ ಒಂಚೂರು ಇಟ್ ಮಾಡಿಕಕ್ಕೆ ಯೋಗ್ಯತೆ ಇಲ್ಲ, ಮಾತಾಡ್ತಾ ತಿರ್ಗವ. ಅವ ಅಮ್ಮನ ಸಾಯಿಸ್ಬಿಡೋದಾಗ ಔಷಧಿ ಗಿಸ್ತಿ ಹಾಕ್ಬಿಟ್ಟು ನಿನ್ನ ನೆಮ್ಮದಿಗಿರುವೆ.
ಹ್ಞೂ ಕಣಪ್ಪ, ನೀನೇ ಎದ್ದಿ ಬಿದ್ದಿ ಬಟ್ಟೆ ಒಗ್ದು ಬರೆ ಒಗ್ದು ಇಟ್ಟು ಮಾಡಿಕ್ಕಿ ನೀನೇ ಮಾಡ್ತಿರೋದು ಎಲ್ಲನೂ. ನಾನು ಏನು ಮಾಡೇರ ನಾನು. ಅದೇನು ಅಂತ ಮಾತುಗಳು ಹಾಡಿರೋ ಕಾಣೆ ಕಣಪ್ಪ. ನಿಮ್ಮ ಮಾತುಗಳು ನಿಮಗೆ ಸರಿ ಅನ್ಸ್ಬೇಕು. ಎಷ್ಟು ಮಾಡಿದ್ರು ಮಾಡಿದ್ರು ಅಂತ ಅನ್ನಕ್ಕಿಲ್ಲ, ನಿಮ್ಮ ಬಾಯಿಗೆ ಅದು ಏನು ಬಂದಿರೋದು?
ಬಾಯಿಗೆ ಬರ್ಬೇಕು ಬಾಯಿಗೆ ಒದ್ದಾದ್ರೆ ಹೆಂಗೋಯ್ತೀನಿ ಗೊತ್ತಿಲ್ಲ ನಿನಗೆ.
ಅಯ್ಯೋ ಅಯ್ಯೋ, ಅದಿತ್ಯ ಅದಿತ್ಯ ಮಾಡಿ ಸಾಕಾಗಿದ್ದಿಲ್ಲ, ಅದಕ್ಕೆ ಹೊಸಿ ಓದಿಬೇಕಾಗಿಲ್ಲ ನೀನು. ನಿನ್ ಕೈ ಒದಿಸ್ಕೊಂಡು ಬುದ್ಧಿ ಕಲಿಬೇಕು.
ಅದೆಲ್ಲ ಇರಲಿ, ಯಾವಾಗ ಕೊಟ್ಟಾರಂತೆ ಎಸದಕ್ಕೂ ಫೋನ್ ಮಾಡಿ ಹಂಗನ್ನು ದುಡ್ಡು ಬೇಕು ಇಲ್ಲ ನಮ್ಗೆ ಮದ್ವೆ ಖರ್ಚಿಗೆ ಅಂತ.
ಹೋಗಿ ಕೇಳೋಗಿ ನೀನು ಫೋನ್ ಮಾಡಿ, ಫೋನ್ ಮಾಡಿ ಇಲ್ಲ ಅಲ್ಲಿಗೆ ಹೋಗಿ ಹೋಗಿ ಕೇಳ್ಕೊಬರೋಗಿ. ನನಗೇನು ಹೇಳ್ತಾ ಇದ್ದೀನಿ ನೀನು?
ಓ, ಹಂಗಂದ್ರು ಬಿಡು, ಮತ್ತೆ ಮದುವೆ ಮಾಡೋದೇ ಬೇಡ.
ಯಾರಿಗೆ ಎದುರಿಸ್ತಾ ಇದೀಯ ನೀನು? ಮಾಡಿದ್ರಷ್ಟು ಬಿಟ್ರಷ್ಟು ನಿನ್ನ ಮಗಳನ್ನ. ಇವತ್ತೇ ಹೇಳ್ತೇನೆ ಕೇಳ್ಕೊ. ಇವತ್ತು ನಾನು ನಿಂತೀವಿ ನಮ್ಮ ನಮ್ಮ ಕಡೆ ತೋರಾಕಿರೋದಕ್ಕೆ. ನಿಜವಾಗ್ಲೂ ಇದೇನೋ ಕಿತ್ತಾಕೋದು ನಾನು ಮದುವೆ ದಿವಸ ಬರೋದು ಅಷ್ಟೇ. ನಾನು ಅದು ಬಿಟ್ರೆ ನನ್ನ ಗಂಡು ಮನೆ ನೋಡೋಕ್ಕೂ ಬರೋಕಿಲ್ಲ. ನಾನು ಯಾವ್ದಕ್ಕೂ ನನ್ನ ಸೇರಕ್ಕಿಲ್ಲ. ನಾನು ಮದುವೆ ದಿವಸ ಬಂದು ನನ್ನ ಮಕ್ಕ ನೋಡ್ಕೊಂಡು ಬಂದು ಕೈಗೆ ಆಡ್ಬಿಡ್ತೀನಿ ಹೊರ್ತು ನಾನು ಮಾತ್ರ ನನ್ನ ಸತ್ರು ತಿರುಗಿ ನೋಡಕ್ಕಿಲ್ಲ, ತಿಳ್ಕೊಬಿಡು. ಓ, ಅಚ್ಚುಕಟ್ಟಾಗಿರತ್ತ ತೋರಾಕವ್ರೆ ಪಾಪ. ಎಲ್ಲರೂ ಒಪ್ಕೊಂಡು ಮಾಡ್ಕೊತೀವಿ ಅಂದ್ಮೇಲೂ ಏನು ನಿನ್ ದುರಂಕಾರ? ನೀನೇನಾರ ಆ ಥರ ಆದ್ರೆ ನೀನೇ ಮಾಡ್ಕೋಬೇಕಾಗ್ತದೆ, ಹುಷಾರು.
ತಿರ್ಗಾ ಮಾತಾಡ್ತೀಯಲ್ಲ, ದುಡ್ಡು ಕೊಡ್ಬೇಕು ಅವ್ರು ಮತ್ತೆ.
ಏನು ದುಡ್ಡು ದುಡ್ಡು ಏನು ಕೊಟ್ಟು ಸಾಕಾಗಿದೆಯಲ್ಲ ನೀನು? ಏನು ಹೊಸಿ ಕೊಟ್ಟು ಸಾಕಾಗಿದೆಯಾ ನೀನು? ಮಗಳು ಮದುವೆ ಮಾಡಕ್ಕೆ ಅವ್ರು ಕೊಡ್ಬೇಕು ಕಾಸ? ಹಿಂಗೆ ಮಾತಾಡ್ತಿದ್ದೀರಲ್ಲ ನೀವು. ಅಯ್ಯಪ್ಪ, ಕರ್ಮ ಕಣಪ್ಪ.
ಅವರೇ ತಾನೇ ಕೊಡ್ತೀನಿ ಅಂತ ಒಪ್ಕೊಂಡಿರೋದು, ಕೊಡ್ಬೇಕು ಕಲೆ ಮುಂದಾಗಿ. ಇದೊಳ್ಳೆ ಸರಿ ಆಯ್ತಪ್ಪ.
ಕೊಡಗಟ್ಟ ತಡ್ಕೋಬೇಕು. ಅವ್ರು ಅವ್ರ ಇರ್ತ ಇಸ್ಕೊಡ್ಬೇಕಾಗಿದ್ದದೋ ಇಲ್ಲ ಅವ್ರ ತವೇ ಇದ್ದದೋ ಯಾರು ಗೊತ್ತು? ನಾವು ದಬಾಯಿಸ್ ಕೇಳಂಗಿದ್ದದ, ಅವರು ಧರ್ಮ ಕೊಡ್ತಾರೆ ಕಾಸ.
ಬದುಕಳ ಕೊಡ್ತಾರೆ, ಮುಂದೆ ಕೊಡ್ಬೇಕು ಅಂತ ಹೇಳಿಲ್ವಾ?
ಕೊಡೋದೇ ಅಲ್ಲಿ ನಮ್ಮ ಮಗಳು ನೆಮ್ಮದಿಯಾಗಿರ್ತಲ್ಲ, ಅಷ್ಟು ಸಾಕ್ತಾನೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.